Hello friends, Ahara Vahini ಚಾನಲ್ಲಿಗೆ ಸ್ವಾಗತ.
ಇವತ್ತು ನಾನು ತೋರಿಸ್ಕೊಡ್ತಾ ಇರುವುದು ತುಂಬಾ ಸಿಂಪಲ್ ಹಾಗೂ ಈಸಿಯಾದ ಚುರ್ಮರಿ ಮಂಡಕ್ಕಿ ಒಗ್ಗರಣೆ ಮಾಡುವುದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ಈಸಿಯಾದ ರೆಸಿಪಿ ಫ್ರೆಂಡ್ಸ್. ಇದು ಮಾರ್ನಿಂಗ್ ಟಿಫಿನ್ನಿಗೆ ತುಂಬಾ ಸುಲಭವಾಗಿರುತ್ತೆ. ನಿಮಗೆ ಎಷ್ಟು ಬೇಕೋ ಅಷ್ಟು ತೆಗೆದುಕೊಳ್ಳಿ ಚುರ್ಮರಿ ಮಂಡಕ್ಕಿಯನ್ನು. ಈ ಮಂಡಕ್ಕಿಯನ್ನು ಒಂದು ಪಾತ್ರೆಗೆ ಹಾಕಿಕೊಳ್ಳಬೇಕು. ಹಾಗೆ ಇದು ಚುರ್ಮರಿ ಒಗ್ಗರಣೆ ಮಾಡುವುದು, ಮಂಡಕ್ಕಿ ಒಗ್ಗರಣೆ ಮಾಡುವುದಕ್ಕೆ ಏನೇನು ಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ತುಂಬಾ ಸಿಂಪಲ್ ಹಾಗೂ ಈಸಿ ಆದ ರೆಸಿಪಿ ಫ್ರೆಂಡ್ಸ್. ಚುರ್ಮರಿ ಮಂಡಕ್ಕಿ ಮಾಡುವುದಕ್ಕೆ ಬೇಕಾಗಿರೋದು 2 ಈರುಳ್ಳಿ, 2 ಮೆಣಸಿನಕಾಯಿ ಹಾಗೂ ಕೊತ್ತಂಬರಿ, ಕರಿಬೇವು, ಒಂದು ಅರ್ಧ ಲಿಂಬೆಹಣ್ಣು, ಹಸಿಮೆಣಸಿನಕಾಯಿ ಅಷ್ಟೇ ಸಾಕು. 4 ಟೇಬಲ್ ಚಮಚ ಎಣ್ಣೆಯನ್ನು ಹಾಕಿ ಅದಕ್ಕೆ ಸ್ವಲ್ಪ ಸಾಸಿವೆಯನ್ನು ಹಾಕಿ ಚೆನ್ನಾಗಿ ಕಾದು ಚಟ್ಪಟ್ ಅಂದ ಮೇಲೆ ಈರುಳ್ಳಿಯನ್ನು ಹಾಕಿಕೊಳ್ಳಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡಬೇಕು, ಸಣ್ಣ ಉರಿಯಲ್ಲಿ ಫ್ರೈ ಮಾಡಿ. ಹಾಗೆ ಅದಕ್ಕೆ ಹಸಿಮೆಣಸಿನಕಾಯನ್ನು ಹಾಕಿ ಕರಿಬೇವನ್ನು ಕೂಡ ಹಾಕಿಕೊಳ್ಳಬೇಕು. ಕರಿಬೇವನ್ನು ಹಾಕಿ ಚೆನ್ನಾಗಿ ಇದನ್ನು ಸಣ್ಣ ಉರಿಯಲ್ಲಿ ಫ್ರೈ ಮಾಡ್ತಾ ಇರಿ. ನೋಡಿ ಫ್ರೆಂಡ್ಸ್, ಇದು ತುಂಬಾ ಸಿಂಪಲ್ ಆದ ರೆಸಿಪಿ ಫ್ರೆಂಡ್ಸ್. ಇದು ಚೆನ್ನಾಗಿ ಫ್ರೈ ಆಗಲು ಬಿಡಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಅಥವಾ ಅರ್ಧ ಟೇಬಲ್ ಸ್ಪೂನ್ ಉಪ್ಪನ್ನು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ 1-2 ನಿಮಿಷ ಈ ಈರುಳ್ಳಿ ಚೆನ್ನಾಗಿ ಎಣ್ಣೆಯಲ್ಲಿ ಬೇಯಲು ಬಿಡಬೇಕು. ಹಾಗೆ ಸ್ವಲ್ಪ ಸಕ್ಕರೆಯನ್ನು ಹಾಕಿ ನಿಮಗಿಷ್ಟ ಆದರೆ 1/4 ಟೇಬಲ್ ಸ್ಪೂನ್ ಅರಿಶಿಣ ಪುಡಿಯನ್ನು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಇವಾಗ ಸ್ವಲ್ಪ 1-2 ಸೆಕೆಂಡು ಚೆನ್ನಾಗಿ ಇದನ್ನು ಬೇಯಿಸಿ, ಅರಿಶಿಣ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಆಗುವವರೆಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. ಇದಕ್ಕೆ ಕಟ್ ಮಾಡಿಟ್ಟುಕೊಂಡ ಕೊತ್ತಂಬರಿ ಸೊಪ್ಪನ್ನು ಹಾಕಿಕೊಳ್ಳಿ. ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿ ಗ್ಯಾಸ್ ಆಫ್ ಮಾಡಿಟ್ಟುಕೊಳ್ಳಿ. ಅರ್ಧ ಲಿಂಬೆಹಣ್ಣು ಜ್ಯೂಸನ್ನು ಇದಕ್ಕೆ ಹಿಂಡಿಕೊಳ್ಳಬೇಕು. ಗ್ಯಾಸ್ ಆನ್ ಮಾಡಿ ಇಟ್ಟುಕೊಂಡರೆ ಲಿಂಬೆಹಣ್ಣು ರಸ ಹಿಂಡಿದರೆ ಅದು ಸ್ವಲ್ಪ ಕಹಿ ಅನಿಸುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಮಸಾಲ ಸ್ವಲ್ಪ ಆರಿದ ಲಿಂಬೆಹಣ್ಣು ಜ್ಯೂಸನ್ನು ಹಿಂಡಿಕೊಳ್ಳಿ. ಇದನ್ನು ಮಸಾಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ, ಈ ಥರದಲ್ಲಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಟ್ಟುಕೊಳ್ಳಿ. ಹಾಗೆ ಇಟ್ಟುಕೊಂಡು ನಾವು ತೆಗೆದಿಟ್ಟ ಚುರ್ಮರಿಯನ್ನು, ಮಂಡಕ್ಕಿಯನ್ನು ತೆಗೆದುಕೊಂಡು ಒಂದು ಪಾತ್ರೆಗೆ ಹಾಕಿ ಇದಕ್ಕೆ ಮೇಲೆ ನೀರನ್ನು ಹಾಕಿ. ನೋಡಿ, ಈ ಥರದಲ್ಲಿ ನೀರನ್ನು ಹಾಕಿಕೊಳ್ಳಬೇಕು.
ಈ ನೀರನ್ನು ಹಾಕಿ ಚುರುಮರಿಯನ್ನು ಚೆನ್ನಾಗಿ ನೆನೆಸಿಟ್ಟುಕೊಳ್ಳಬೇಕು. ಒಂದು 2 ನಿಮಿಷ ನೆನೆಸಿದರೆ ಸಾಕು, ಅಥವಾ ನಿಮಗೆ ಸ್ವಲ್ಪ ತೆಳ್ಳಗಿದ್ದರೆ ಒಂದೇ ಒಂದು ನಿಮಿಷ ನೆನೆಸಿದರೆ ಸಾಕು. ನೋಡಿ, ಈ ಥರದಲ್ಲಿ ಚೆನ್ನಾಗಿ ನೆನೆಸಬೇಕು. ಮೇಲೆ ಮೇಲೆ ನೀರು ಹಾಕುತ್ತಾ ನೆನೆಸಿ, ಸ್ವಲ್ಪ ಹಳ್ಳಹಳ್ಳಿದ್ದರೆ ಕೆಳಗಡೆ ಹೋಗುತ್ತೆ, ಚುರುಮರಿ ನೀರಿನ ಕೆಳಗೆ ಹೋಗುತ್ತೆ. ಹಾಗೆ ಇದನ್ನು ಈ ಥರದಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಟ್ಟುಕೊಳ್ಳಿ. ಮತ್ತೆ ಮತ್ತೆ ನೀರನ್ನು ಹಾಕಿ, ಸ್ವಲ್ಪ ಸ್ವಲ್ಪ ಹಾಕಿ ಸಾಕು. ಇದು ಸ್ವಲ್ಪ ಚೆನ್ನಾಗಿ ನೆಂದ ಮೇಲೆ ನೀರಿನ ಅಂಶ ಹೋಗುವವರೆಗೆ ಕೈಯಿಂದ ಚೆನ್ನಾಗಿ ಹಿಂಡಿ. ಈ ಚುರುಮರಿಯನ್ನು ಈ ಥರದಲ್ಲಿ, ಮಂಡಕ್ಕಿಯನ್ನು ಈ ಥರದಲ್ಲಿ ಹಿಂಡಿಕೊಳ್ಳಬೇಕು ಕೈಯಿಂದ. ನೀರಿನ ಅಂಶ ಹೋಗುವ ತನಕ ಹಿಂಡಿ. ನೀರಿನ ಅಂಶ ಇದ್ದರೆ ಮಂಡಕ್ಕಿ ಚುರುಮರಿ ಚೆನ್ನಾಗಿ ಆಗೋದಿಲ್ಲ. ಅದಕ್ಕೋಸ್ಕರ ಚೆನ್ನಾಗಿ ಹಿಂಡಿ ಈ ಪ್ಲೇಟಲ್ಲಿ ಎತ್ತಿಟ್ಟುಕೊಳ್ಳಬೇಕು. ನೋಡಿ, ಈ ಥರದಲ್ಲಿ ಡ್ರೈ ಆಗಿ ಇರುತ್ತೆ. ಇವಾಗ ಮಸಾಲವನ್ನು ಸ್ವಲ್ಪ ಗ್ಯಾಸ್ ಆನ್ ಮಾಡಿ ಬಿಸಿ ಮಾಡಿ ಈ ಚುರುಮರಿ ಮಂಡಕ್ಕಿ ಸುಸ್ಲ ಇದನ್ನು ಇದಕ್ಕೆ ಹಾಕಿ. ನಿಮಗೆ ಹುಳಿ ಜಾಸ್ತಿ ಅನಿಸಿದರೆ ಸ್ವಲ್ಪ ಬಟ್ಟಲಲ್ಲಿ ತೆಗೆದಿಟ್ಟುಕೊಳ್ಳಬಹುದು, ಅಥವಾ ಈಕ್ವಲ್ ಇದ್ದರೆ ಮಿಕ್ಸು ಕೂಡ ಮಾಡಬಹುದು. ನೋಡಿ, ಈ ಥರದಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಮಸಾಲ ಮಿಕ್ಸ್ ಆಗುವವರೆಗೆ. ಮನೆಗೆ ಯಾರು ಗೆಸ್ಟ್ ಬಂದರೆ ಇದೇ ತುಂಬ ಈಸಿಯಾದ ರೆಸಿಪಿ. ಹತ್ತೇ ಹತ್ತು ನಿಮಿಷ, 10 ನಿಮಿಷ ಕೂಡ ಬೇಕಾಗೋದಿಲ್ಲ, ಆ ಥರದಲ್ಲಿ ಈ ರೆಸಿಪಿ ಇರುತ್ತೆ. ತುಂಬಾ ಸಿಂಪಲ್ ಹಾಗೂ ಈಸಿಯಾದ ರೆಸಿಪಿ ಫ್ರೆಂಡ್ಸ್, ನೀವು ಈಸಿಯಾಗಿ ಮಾಡಿಕೊಳ್ಳಬಹುದು. ಇದಕ್ಕೆ 2 ಟೇಬಲ್ ಸ್ಪೂನ್ ಪುಟಾಣಿ ಪುಡಿ, ಫ್ರೈಡ್ ದಾಲ್ ಪೌಡರನ್ನು ಹಾಕಿ. ನಿಮಗೆ ಬೇಕಾದರೆ ಜಾಸ್ತಿ ಕೂಡ ಹಾಕಿಕೊಳ್ಳಬಹುದು. ಇದನ್ನು ಹಾಕಿದರೆ ತುಂಬಾ ಟೇಸ್ಟಿಯಾಗಿ ಉದುರು ಉದುರಾಗಿ ಚೆನ್ನಾಗಿ ಬರುತ್ತೆ ಚುರುಮರಿ ಮಂಡಕ್ಕಿ ಸುಸ್ಲಾ. ನೋಡಿ, ಈ ಥರದಲ್ಲಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದೆ. ನೋಡಿ, ಇವಾಗ ಚುರುಮರಿ ರೆಡಿ, ಮಂಡಕ್ಕಿ ರೆಡಿ, ಸುಸ್ಲಾ. ಇದಕ್ಕೆ ಮಂಡಕ್ಕಿನೂ ಅಂತಾರೆ, ಚುರುಮರಿ ಅಂತಾರೆ, ಸುಸ್ಲಾ ಅಂತಾರೆ. ಒಂದೊಂದು ಊರ ಕಡೆ ಒಂದೊಂದು ವಿಧ ವಿಧವಾದ ಹೆಸರು ಹೇಳುತ್ತಾರೆ. ಫ್ರೆಂಡ್ಸ್, ನಿಮ್ಮ ಕಡೆ ಲೆಮನ್ ಇಲ್ಲ ಅಂದರೂ ಕೂಡ ಹುಣಸೆ ಹುಳಿಯಿಂದ ಕೂಡ ಮಾಡಬಹುದು, ಹಾಗೂ ಟೊಮೆಟೊ ಕೂಡ ಹಾಕಿ ನೀವು ಈ ಥರದಲ್ಲಿ ಮಾಡಿಕೊಳ್ಳಬಹುದು. ಆದರೆ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಟೇಸ್ಟ್ ಕೂಡ ಬರುತ್ತೆ. ನೀವು ಎಲ್ಲ ಟೈಪಲ್ಲಿ ಡಿಫ್ರೆಂಟಲ್ಲಿ ಮಾಡಿಕೊಳ್ಳಿ, ಚೆನ್ನಾಗಿ ಬರುತ್ತೆ. ಇವಾಗ ಇದಕ್ಕೆ ಮೇಲೆ ಬೇಕಾದರೆ ಮಿಕ್ಸರ್ ಹಾಕಿಕೊಳ್ಳಬಹುದು, ಅಥವಾ ನಿಮಗೆ ಮೊಸರು ಬೇಕಂದರೆ ಮೊಸರು ಜೊತೆ ತಿನ್ನಬಹುದು, ಅಥವಾ ಉಪ್ಪಿನಕಾಯಿ ಜೊತೆ ಕೂಡ ತಿನ್ನಬಹುದು. ಇದು ತುಂಬಾ ಟೇಸ್ಟಿಯಾದ ಚುರುಮರಿ ಮಂಡಾಳು ಒಗ್ಗರಣೆ. ಫ್ರೆಂಡ್ಸ್, ಹಾಗೇ ನನ್ನ ಚಾನಲ್ ಹೊಸದಾಗಿ ನೋಡುತ್ತಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ನನ್ನ ಚಾನಲ್ಲಿಗೆ ಸಪೋರ್ಟ್ ಮಾಡುವ ಎಲ್ಲ ಫ್ರೆಂಡ್ಸಿಗೂ ಧನ್ಯವಾದಗಳು ಫ್ರೆಂಡ್ಸ್. Thank you to.